ಹೆಸರು ನಿಮ್ಗೆ ಹೇಳ್ತೇನೆ. ಹಜರತ್ ಸರ್ಗಿರು ಸೈಯದ್ ಸರ್ ರಹಮತುಲ್ಲಾ ಅವರ ಈ ದರ್ಗಾ ಪ್ರತಿ ವರ್ಷದಂತೆ ಮೊಹರಮಿನ 6ನೇ ದಿನ ಸಂದಲ್ ಕಾರ್ಯಕ್ರಮ ನಡೀತದೆ ಹಾಗೂ 7ನೇ ದಿನ ಉರುಸು ಅನ್ನೋ ಕಾರ್ಯಕ್ರಮ ನಡೀತದೆ. ಇವತ್ತು ಸಂಜೆ ಇಲ್ಲಿ ಉರುಸು ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಈ ದರ್ಗಾ ಏನಿದೆ, ಒಳಗಡೆ ಯಾವ ಥರ ಇದೆ, ಅಲ್ಲಿ ಏನೇನು ನಡೀತಾ ಇದೆ ತೋರಿಸೋಣ ಬನ್ನಿ. ವೀಕ್ಷಕರೇ, ತಾವು ಇಲ್ಲಿ ನೋಡ್ತಾ ಇದ್ರಿ, ಈ ದರ್ಗಾವು 500 ವರ್ಷದ ಹಳೆಯ ದರ್ಗಾವಾಗಿದ್ದು, ಇದು ಧಾರವಾಡದ ಹೃದಯ ಭಾಗದಲ್ಲಿರುವ ಜಕನಿಬಾವಿ ಹಾಗೂ ಬಸಪ್ಪ ಚೌಕಿನ ಮುಂಭಾಗದಲ್ಲಿ ಈ ದರ್ಗಾ ಇದೆ. ಈ ದರ್ಗಾವು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲೇ ನಮ್ಮ ಗುರುಗಳಿದ್ದಾರೆ. ಅವ್ರ ಬಗ್ಗೆ ಅವ್ರು ಕೇಳ್ಕೊಂಡು ಈ ಮಾಹಿತಿ ಏನಿದೆ ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೀವಿ ನಿಮಗೆ. ಈ ನೋಡಿ, ಈ ದರ್ಗಾ ನೀವು ತಾವು ನೋಡಬಹುದು, ಎಷ್ಟು ಸುಂದರವಾಗಿದೆ. ಈ ದರ್ಗಾದಲ್ಲಿ ಎಷ್ಟು ಒಂದು ಕಲೆ ಇದೆ ಅನ್ನೋದನ್ನ ತಾವು ನೋಡಬಹುದು.
मालिक मौला, सबके बारगाह में अर्ज़ करते हैं, मालिक मौला आप अता फरमा। बिलखुसूस मौला ख्वाजा अबू बकर रज़ी अल्लाह तआला बारगाह में अर्ज़ करते हैं, मालिक मौला आप अता फरमा। जिन जिन लोगों ने इसमें हिस्सा लिया गया है, मालिक मौला, दीन दुनिया रात तरक्की अता फरमा, आने वाली बलाओं को दूर अता फरमा, आने वाली मुसीबत को दूर अता फरमा। ऐ पाक परवरदिगार आलम, ये सब का सब अल्लाह के वली के बारगाह में अर्ज़ करते हैं, मालिक मौला आप अता फरमा। जिन जिन लोग दुआ की दरख्वास्त की है, मालिक मौला, जो
ಇದು ದರ್ಗಾ ಎಷ್ಟು ವರ್ಷದಿದೆ?
ಇದು 600-700 ವರ್ಷದ ದರ್ಗಾ. ಬಂದಾ ನವಾಜ್ ದರ್ಗಾ ಐತಲ್ಲ, ಅವ್ರ ಸಮಯದಲ್ಲಿ ಇರುವಂತ ಇದು ಗೋರಿ. ಅವ್ರು ಜೀವಂತ ಇದ್ರು. ಬಂದಾ ನವಾಜ್ ಇದ್ದಾಗ ಇವರು ಇದ್ರು.
ಸೊ ನೀವು ಇವ್ರ ನಂತರ ಎಷ್ಟು ತಲೆಮಾರಿಗಳು?
ಇದು 18 ತಲಿ ಮೇಲೆ ಅದು, 18 ತಲಿ ನಂದು.
ಅದು ನಿಮ್ದು 18?
ಅಲ್ಲಿ ಇವರಿಂದ 18 ತಲಿ ನಂದು.
ಗುರುಗಳು, ನಿಮ್ಮನ್ನ ಖಿಲಾಫತ್ ಯಾವ್ದು ಸಿಕ್ಕಿದೆ ಇವ್ರು?
ನಂದು 2004ನಲ್ಲಿ. ಮೊದ್ಲಿಂದ ನಾವು ಈ ಪರಂಪರ ಪೋಷಾಕ್ ಹಾಕೊಂಡ ಎಲ್ಲ ಇಲ್ಲಿ ಉರುಸು 27ನೇ, ಇದು 7ನೇ ತಾರೀಕು ಮೊಹರಂಗೆ ಜಾತ್ರೆ ಮಾಡತ್ತೀವಿ ನಾವು. ಏನ್ರಿ, ಆಮೇಲೆ ನಾ ಖಿಲಾಫತ್ ಇದ್ದಿದ್ದಿಲ್ಲ ನಮ್ಮಗ, ನಾ ಅಲ್ಲಿ ತಗೊಂಡೆ ಕಂಟಿನ್ಯೂ ಮಾಡೋದು 2004ರಿಂದ ನಮ್ದು ಪರಂಪರೆ ನಡೀತೈತಿ. ಮೊದ್ಲೇ ಮೊಹರಂನ್ಯಾಗ ಎಲ್ಲ ಪಂಜಗಳು ಕೂರ್ತಿದ್ವು. ನಮ್ಗೇನೈತಿ, ನಮ್ಮ ಅಂಶದವರಿಗೆ ಕುದುರೆ ಮೇಲೆ ಕುಂದಿಸ್ಕೊಂಡು ಎಲ್ಲ ಧಾರವಾಡ ಅಡ್ಡಾಡ್ತಿದ್ರು. ಕುದುರೆ ಮೇಲೆ ಕುಂತ ಹಿಂದ ಪಂಜೆಗಳು, ಅಲಮ್ಗಳು, ನಮ್ಮ ಅಜ್ಜಾರಿ ಒಂದು ಎಲ್ಲರೂ ಧಾರವಾಡನಾಗ ಎಲ್ಲರಿಗೂ ಗೊತ್ತದ. ಇದೇನು ಹೊಸದೇ ಅಲ್ರಿ.
ಈ ಗುರುಗಳು ಎಲ್ಲಿಂದ ಬಂದಿದ್ದರು?
ಇದು ಬಂದಿದ್ದಿವ್ರು ಮೊದಲಿಂದ ಬಂದಾರ ಇವ್ರು. ಇವ್ರ ಖಾನ್ದಾನ್ ಐತಿ. 1400 ಮಂದಿ ದಿಲ್ಲಿಗೆ ಬಂದ್ರು. ಪಾಲ್ಕಿ ಜೊತೆ ದಿಲ್ಲಿಗೆ ಬಂದ್ರು. ದಿಲ್ಲಿಗೆ ಬಂದು ಅಲ್ಲಿಂದ ಗುಲ್ಬರ್ಗಾಯಿಂದ 60 ಕಿಲೋಮೀಟರ್ ಸಗರ್ ಅಂತ ದರ್ಗಾ ಐತಿ, ಅಲ್ಲಿ ಯುದ್ಧ ನಡೀತು. ಆ ಯುದ್ಧ ಮುಗೀತು. ಮುಗಿದ ಕೂಡಲೇ ಕೆಲವು ಮಂದಿ ಧಾರವಾಡಕ್ಕೆ ಬಂದ್ರೆ, ಕೆಲವು ಮಂದಿ ಆಂಧ್ರಕ್ಕೆ ಹೋದ್ರು. ಎಲ್ಲ ಹಿಂಗ ಇದ್ ಮಾಡ್ಯಾರ ಅವ್ರು. ಇವ್ರು ಇದ್ರು, ಇವ್ರು ಇದ್ರ, ಧೂಲಾ ಬಕ್ಷ್ ಇದ್ರ, ಯತೀಮ್ ಶಾ ಬಾಬಾ, ಆಮೇಲೆ ಮಹಬೂಬ್ ಶಾ ಬಾಬಾ ಅಂತ ಅವ್ರು ಇದ್ರು, ಅನ್ವರ್ ಶಾ ಮುನ್ವರ್ ಶಾ ಇದ್ರು. ಈ ಹಳೆ ಹಳೆ ಇತಿಹಾಸ ಇದು. ಆಮೇಲೆ ಇವರು ಸೈಯದ್ ಸಾದತ್ ಅಲ್ಲ, ಇದ ಟೈಮ್ಗೆ ಇದೇನ ಪೆಂಡ್ರಗಲ್ಲಿದಲ್ಲಿ ಒಂದು ದರ್ಗಾ ಇದೆ ಕಲಿಮುಲ್ಲಾ ಅದರದ್ದು, ಅವ್ರು ಕೂಡ ಬಂದಿದ್ದು. ಫಸ್ಟ್ ಅನ್ವರ್ ಶಾ ಮುನ್ವರ್ ಶಾ ಮತ್ತ ದರ್ಗಾ ಆಯ್ತಲ್ಲ, ಅವ್ರು ಫಸ್ಟ್ ಬಂದ್ರು. 6 ತಿಂಗಳಿಗೆ ಇವ್ರು ಬಂದಾರ ಎಲ್ಲಾರು ಕೂಡಿ.
ಸರ್, ನಾನು 95ರಾಗ ಅಜ್ಜಾರಿಗೆ ಭೇಟಿ ಆದ್ವಿ. ಈ ಅಜ್ಜಾರ್ಲಿಂದ ನನಗೆ ಪರಿಚಯ. ಆಮೇಲೆ ಇವರು ಅಜ್ಜಾರ್ನ ಕರ್ಕೊಂಡ್ಬಂದು ನನಗೆ ಇಲ್ಲಿ ದರ್ಗಾ ತೋರಿಸಿರೋದು. ಆಗ ನಮಗ್ ಗೊತ್ತು. ಅದಕ್ಕಿಂತ ಏನ್ ಮುಂಚೆ ನಮಗೇನು ಗೊತ್ತಿಲ್ಲ. ಆದ್ರೆ ಕೆಲವೊಬ್ಬರು ಬಾಯಿಲಿಂದ, ಹಳೆ ಜನರ ಬಾಯಿಲಿಂದ ಕೇಳ್ತಿದ್ವಿ ನಾವು, ಗೆಹ್ಮ್ ಪೀರ ಅಂತೇಳಿ. ಅಂದ್ರ ಇವ್ರ ಗೋಧಿಯಲ್ಲಿ ಈ ಗುರಿ ಆಗಿದೆ ಅನ್ನೋದನ್ನ ಹಳೆ ಜನರ ಬಾಯಿಲಿಂದ ಕೇಳ್ತಿದ್ವಿ ನಾವು. ಇದಿಷ್ಟು ನನಗೆ ಗೊತ್ತು. ಅಜ್ಜಾರ ಜೊತೆಗೆ ನಾವು 95ರಿಂದ ಕಂಟಿನ್ಯೂ ಆಗಿ ಬಂದಿದ್ವಿ. ಬರೀ ದರ್ಗಾದ ಬಗ್ಗೆನ ಜಾಸ್ತಿ ಕೇಳಿದ್ವಿ. ಮತ್ತೆ ಇವ್ರ ಇತಿಹಾಸದಲ್ಲಿ ಅಷ್ಟು ಅತಿ ಓವರಾಗಿ ನಮ್ಗೇನು ಮಾಹಿತಿ ಇಲ್ಲ. ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಈಗ ಮಿನಿಮಮ್ ಆಗಿ ಇಷ್ಟು ವರ್ಷದಿಂದ ನಾವೇನು ಅಜ್ಜಾರ ಸೇವೆ ಮಾಡ್ತಾ ಇದೀವಲ್ಲ, ಅಜ್ಜಾರ ಸೇವೆ ಮಾಡ್ತಾ ಇದೀವಿ, ನಮ್ಗೇನು ಒಳ್ಳೇದಾಗಿದೆ. ಅದೇ ರೀತಿಯಲ್ಲಿ ಒಂದ್ ಮಾತ್ರ ಇವ್ರದ ಬಗ್ಗೆ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಸರ್. ಏನಂದ್ರ, ಅಜ್ಜಾರಲ್ಲಿ ಬಂದಂತವ್ರು ಮೈ ಮೇಲೆ ದಪ್ಪನ ಗುಳ್ಳಿ ಆಗ್ತಿದ್ದು ಕೆಲವೊಬ್ಬರಿಗೆ. ಆ ಗುಳ್ಳಿಯನ್ನ ಇಲ್ಲಿರುವಂತ ದೀಪದ ಎಣ್ಣೆ, ಇಲ್ಲಿರುವಂತ ಉದಿನ ಕಡ್ಡಿ ಹಚ್ಚಿದಂತ ಅಂಗಾರ ಹಚ್ಕೊಂಡು ಕೆಲವು ಮಂದಿಗೆ ವಾಸ ಆಗಿದ್ದನ್ನ ನಾನು ನೋಡಿದ್ದೀನಿ. ಇದರ ಬಗ್ಗೆ ನನಗೆ ಗೊತ್ತು. ಆಮೇಲೆ 20 ವರ್ಷದ ನಂತರ ಅಜ್ಜಾರ್ ನನಗೊಂದ್ಸಲ ಮುರೀದ್ ಮಾಡಿದ್ರು. ಆಮೇಲೆ ಈಗ ಮೊನ್ನೆ ಒಂದ್ 4 ದಿವಸದ ಹಿಂದೆ ಖಿಲಾಫತ್ ಕೊಟ್ಟಿದ್ದಾರೆ. ಈಗ ಅವ್ರ ಜೊತೆಗೆ ಇಟ್ಕೊಂಡು ನಾನು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕೈತಿ. ಸರ್ಗಿರೋ ಫ್ಯಾಮಿಲಿಯಿಂದ ನನಗೊಂದು ಖಿಲಾಫತ್ ಸಿಕ್ಕೈತಿ. ಆ ಖಿಲಾಫತ್ ಅಂತ ತಗೊಂಡು ನಾನು ಇನ್ನ ದೇವ್ರ ಸೇವೆನೂ ಮಾಡ್ತೀನಿ, ನಾನು ಸಮಾಜ ಸೇವಕ, ಅದನ್ನು ಸೋಷಿಯಲ್ ವರ್ಕ್ನೂ ಮಾಡ್ತೀನಿ. ಇದರ ಜೊತೆಗೆ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ, ದಿವಾನ್ ಅಲಿಶಾ ಅಂತೇಳಿ ಇವರು ನನಗೆ ನಾಮಕರಣ ಮಾಡಿ ಖಿಲಾಫತ್ತನ್ನು ಕೊಟ್ಟಿದ್ದಾರೆ. ಆ ಖಿಲಾಫತ್ತನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ನಿಮ್ಮ ಮಾಧ್ಯಮದವರ ಮುಖಾಂತರ ಇನ್ನೊಂದು ವಿಷಯ ಹೇಳಕ್ಕೆ, ದರ್ಗಾ ಜಕ್ನಿಬಾವಿ ಮತ್ತು ಬಸಪ್ಪ ಚೌಕ್ ಸೆಂಟರ್ ಇದೆ. ದಯವಿಟ್ಟು ಯಾರು ಬೇಕಾದವ್ರು ಬರ್ಬೋದು. ನಿಮ್ಮ ದುಃಖ ದರ್ದಗಳನ್ನ ಏನಾದ್ರು ನಿಮಗೆ ತೊಂದರೆಗಳನ್ನ ಇದ್ರೆ ಅಜ್ಜಾರ ಹತ್ರ ನೀವು ಅರ್ಜಿ ಇಟ್ಟು ನಿಮ್ ಕೆಲಸ ಮಾಡ್ಕೋಬಹುದು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಈ ಸಂದರ್ಭ ತಾವು ಏನ್ ಹೇಳ್ಬೇಕು?
ಹಿಂದೂ ಸಮಾಜದಿಂದ ನಾನು ಬಂದಿದ್ದು ಸತ್ಯ. ಒಂದೇ ಅಲ್ಲ, ಬಹಿರಂಗವಾಗಿ ಹೇಳ್ತೀನಿ, ನಾನು ಭಾರತೀಯ ಜನತಾ ಪಕ್ಷದಿಂದ ರಾಜಕಾರಣ ಚಾಲೂ ಮಾಡಿದ್ದೀನಿ, ಸಮಾಜ ಸೇವೆ ಚಾಲೂ ಮಾಡಿದ್ದೀನಿ. ಭಾರತೀಯ ಜನತಾ ಪಕ್ಷ ಮಾಡಿದವ 1990ನೇ ಇಸ್ವಿನ ಈ ಸರಗಿರೋ ಅಜ್ಜನ, ನಾನು ಬಿಜೆಪಿ ಇದ್ದಾಗಿಂದ ಸರಗಿರೋ ಅಜ್ಜನ ಸೇವೆ ಮಾಡ್ಕೊತಾ ಇದ್ದೀನಿ ನಾನು.
ಬಿಜೆಪಿಯಲ್ಲಿ ನಾನು ಇದ್ದಾವಾಗಿಂದನೂ ಕೂಡ ದರ್ಗಾದ ಸೇವೆ ಮಾಡ್ತಾ ಇದ್ದೀನಿ, ಉರುಸ್ ಮಾಡ್ತಾ, ಉರುಸ್ಗೆ ಪೊಲೀಸ್ ಪರ್ಮಿಷನ್ ಆತು, ಅದ ಉರುಸ್ ಸೇವೆ ಆತು, ಅದನ್ನ ಸೇವೆ ನಾನು ಮಾಡ್ತಾ ಇದ್ದೀನಿ. ನಾನು ಇದು ನಮ್ಮ ಭಾರತ ದೇಶ ಒಂದು ಸರ್ವಧರ್ಮಗಳ ಒಂದು ಹರಿಕಾರರ ದೇಶ ಅಂತೇಳಿ ನಾನು ಭಾವಿಸಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ್, ಬೌದ್ಧ, ಇಸಾಯಿ ಎಲ್ಲರಿಗೂ ಇಲ್ಲಿ ಸರಿಸಮಾನಾಗಿ ಬಾಳಲಿಕ್ಕೆ ಹಕ್ಕಿದೆ. ಶಾಂತಿಯುತವಾಗಿ ಇರ್ಲಿಕ್ಕೆ, ಎಲ್ಲರೂ ಶಾಂತಿಯುತವಾಗಿ ನೆಮ್ಮದಿಯಿಂದ ಒಳ್ಳೇದಾಗಿ. ನಾನು ಇವತ್ತು ದಾದಾಪೀರ್ ಸರಗಿರು ಅಜ್ಜರಾತು, ಇಲ್ಲೇ ಮುಂದೆ ನಾವು ಹಜರತ್ ಮಹಬೂಬ್ ಸುಬಾನಿ ದರ್ಗಾ ಅಂತ ಹೇಳಿದ್ದೆ. ಆ ದರ್ಗಾದು ಕೂಡ ನಾನು ಅಧ್ಯಕ್ಷ ಇದ್ದೀನಿ. ನಾನು ಹಿಂದೂ, ಮುಸಲ್ಮಾನ್ ಸಮಾಜದ ದರ್ಗಾದ ನಿಯಮ ಅಧ್ಯಕ್ಷ ಇದ್ರಿಂದ ನನಗೆ ಕೇಳ್ತಾರೆ, ಏನಪ್ಪ ದೇವ್ರ ನನ್ ಸೇವೆ ಮಾಡ್ಲಿಕ್ಕೆ ಕೊಟ್ರೆ ನಾನು ಅವ್ರ ಸೇವಕ, ಅವ್ರ ಸೇವಕ, ನಾನು ಸೇವೆ ಮಾಡಂತ ನಮ್ಗೆ ಅಧಿಕಾರ ಕೊಟ್ರೆ ನಾ ಸೇವೆ ಮಾಡ್ತೀನಿ ಅಂತ ಬಹಿರಂಗವಾಗಿ ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ ನಾನು. ನಮಸ್ಕಾರ.
ನಿನ್ನೆ ಕೂಡ ಈ ನಿಮ್ಮ ಇವರಿಗೆ ಐಡಿ ಕೋಡ್ ಅಂತ ಹೇಳಿ ಕೇಳಿದ್ರು ಇವರು. ಅದಕ್ಕೆ ತಾವು ಐಡಿ ಕಾರ್ಡಿಗೆ ತಾವೇನು ಬಳಸಿದ್ರು?
ಅದಕ್ಕೆ ಐಡಿ ಕಾರ್ಡ್ಗೆ ನಾನು ಅವ್ರು ಕೂಡ್ಕೊಂಡು ಇದ್ರ ಬಗ್ಗೆ ವಿಚಾರ ಮಾಡಿ ಮಾತಾಡ್ತೀನಿ. ಅದಕ್ಕೆ ಅವ್ರದ್ದು ಒಂದು ಸಂಘವನ್ನ ರಿಜಿಸ್ಟರ್ ಸಂಘವನ್ನು ನೋಂದಣಿ ಮಾಡಿಸ್ಬೇಕು, ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಸಂಘದ ರಿಜಿಸ್ಟರ್ ಮಾಡಿಕೊಂಡು ಅದ್ರ ಕರ್ನಾಟಕ ರಿಜಿಸ್ಟ್ರೇಷನ್ ಆಕ್ಟಿನ ಕೆಳಗಡೆಗೆ ಇವ್ರನ್ನ ಎಲ್ಲರೂ ಮೆಂಬರ್ಸ್ ಮಾಡಿಸ್ಬೇಕು. ಅದನ್ನ ಇದೆಲ್ಲ ಕಾನೂನು ಅಡೆತಡೆ, ಕೆಲ ಕಾನೂನು ಅಡೆತಡೆಯಲ್ಲಿ ಇವ್ರ ಮೊದಲು ಕಾನೂನಿನಲ್ಲಿ ಇವ್ರನ್ನ ಒಳಗ್ ತಗೋಬೇಕು, ಇವ್ರನ್ನ ಸಂಘದ ಸದಸ್ಯರನ್ನಾಗಿ ಮಾಡ್ಬೇಕು. ಸಂಘದ ಸದಸ್ಯರನ್ನಾಗಿ ಮಾಡಿದವಾಗ ನಾವು ಇವರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಡ್ಲಿಕ್ಕೆ ನಾವು ಅದೇ ಅರ್ಹರು, ನಾವು ಅಧಿಕಾರ ಇದೆ ನಮ್ಗೆ ಸಂಘದ ಕರ್ನಾಟಕ ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರ, ತಮಗೂ ಗೊತ್ತಿದೆ.
ID card.
ID card, ID card.
ID card ಅಂದ್ರ ಫಕೀರ ಜನಾಂಗ ರಾತ್ರಿ ಹಗಲಿ ಅಡ್ಡಾಡ್ತೈತಿ. ರಾತ್ರಿ 1 ಗಂಟೆದಿಂದ 2 ಗಂಟೆವರೆಗೂ ಅಡ್ಡಾಡ್ತಾರ. ಅಡ್ಡಾಡುವಂತ ಜನರಿಗೆ ನಾವು ಇಲ್ಲಿಯವರ ಸ್ಥಳೀಯ ಅನ್ನೋದಕ್ಕನ್ನ ಗುರುತಿಸಿ ಅದೊಂದು ವ್ಯವಸ್ಥೆ ಮಾಡ್ಬೇಕು. ಆದ್ರೆ ಮಾರುತಿ ನಾಯಕ್ ಅವರು ನಾನು ಸೇರಿ ಬಿಜೆಪಿಯಲ್ಲಿ ಇದ್ದಾಗ ಇವರ ನಾನು ಬಿಜೆಪಿ ಕರ್ಕೊಂಡು ಹೋಗಿದ್ರು. ನಾ ಅಜ್ಜಾರ್ ಕಡೆ ಇವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಅಜ್ಜಾರ್ನ ಇವ್ರು ಯಾವಾಗಿಂದ ನಾ ಭೇಟಿ ಮಾಡಿಸಿದ್ದೀನಿ ಅವಾಗಿಂದ ಅಜ್ಜಾರ್ನ ಬಿಟ್ಟಿಲ್ಲ. ಆದ್ರೆ ಈ ಇರುವಂತ ಏನ್ ಜನರು ಫಕೀರ್ ಜನರ ಜನಾಂಗ ಏನ್ ಅಡ್ಡಾಡ್ತೈತಲ್ಲ, ಆ ಜನರಿಗೆ ಒಂದು ಐಡಿ ಕಾರ್ಡ್ ಮಾಡಿಕೊಡ್ರಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಿಮ್ ಹೆಲ್ಪ್ ಇದ್ರೆ ಸಾಧ್ಯ ಅನ್ನೋದನ್ನ ನಾನು ಬಯಸಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಮಾಡ್ತೇನೆ.
ಅದನ್ನ ನಾವು ಮಾರುತಿಯವ್ರು ಸೇರ್ಕೊಂಡು ಹೋರಾಟ ಮಾಡಿದ್ರು ಮಾಡಿಸ್ಕೊಡ್ತೀವಿ.
ಅಣ್ಣ, ಒಂದ್ ಸ್ವಲ್ಪ ಇತ್ತಾಗ ಮುಖ ಆಗ್ಲಿ.
ಶೇಖ್ ವಜುದ್ದೀನ್ ಶಾ ಉರ್ಫ್ ಸೈಯದ್ ಮೀರಾನ್ ಶಾ ಚಿಸ್ತಿಯುಲ್ ಮದಾರಿ ಸಜ್ಜಾದಾ ನಶೀನ್ ಸೈಯದ್ ಖಾಜಾ ದಾದಾ ಕಪೂರ್ ಕಚೂರ್ ಉರ್ಫ್ ಸರಗಿರೋ ಸಾದಾತ್ ಇವರ ಪ್ರತಿ ವರ್ಷ 7, 6, 7ಕ್ಕೆ ಗಂಧ ಉರುಸು ಇರ್ತದೆ. ಈ ಉರುಸು ಕಾರ್ಯಕ್ರಮದಲ್ಲಿ ಗಂಧದ ಮೆರವಣಿಗೆ ಇದೆ, ಆಮೇಲೆ ಅನ್ನ ಸಂತರ್ಪಣೆ ಇದೆ. ಮತ್ತೆ ಎಲ್ಲರೂ ಹಿಂದೂ ಮುಸ್ಲಿಂ ಕೂಡಿ ನಾವು ಎಲ್ಲ ಏಕತೆಯಿಂದ ಮಾಡುತ್ತೀವಿ. ಆದ್ದರಿಂದ ಎರಡು ಮಾತು.
ನಾನು ಒಂದು ಸಣ್ಣ ಮನುಷ್ಯ, ನಾನು ಹೋರಾಟ ಮಾಡಿಕೊಂಡು ಸಣ್ಣ ಜೀವನ ನಡೆಸುವಂತ ಮನುಷ್ಯ ನಾನು. ಈ ಟೈಮ್ನಲ್ಲಿ ನನಗೊಂದು ದೀಕ್ಷೆಯನ್ನು ಕೊಟ್ಟು ಒಂದು ಚಲೋ ಸ್ಥಾನದಲ್ಲಿ ಕುಂದರ್ಸಾಕ ಎಲ್ಲ ಗೆಳೆಯರ ಬಳಗ, ಗುರುಗಳ ಬಳಗ ಸೇರಿ ಒಂದು ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾನು ಇವರ ಆಶೀರ್ವಾದ ಅಂತ ತಿಳಿದು ಸಾಯಿ ಮಠ ಇದೊಂದು ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಈ ಅವಕಾಶ ನಾನು ಕಳ್ಕೊಳ್ಳೋದು ಮಾಡ್ತೀನಿ. ಇದನ್ನ ಹೇಳ್ತಾ, ಇದರ ಜೊತೆಗೆ ಏನು ಇಲ್ಲಿ ಕುಂತಂತ ಇವ್ರೇನ್ ಫಕೀರ್ ಜನಾಂಗ ಅದಲ್ಲ, ಇವ್ರಿಗೆ ಇರ್ಲಿಕ್ಕೆ ಮನಿ ಇಲ್ಲ. ಈ ಜನಾಂಗ ಸಿಕ್ ಸಿಕ್ಕಲ್ಲಿ ಓಣಿ ಓಣಿಯಲ್ಲಿ ಅಡ್ಡಾಡ್ತಾರ. ಈ ಜನಕ್ಕೆ ಏನದಲ್ಲ, ಈ ಜನಕ್ಕೆ ಒಂದ್ ಏನಾರು ಒಂದ್ ವ್ಯವಸ್ಥೆ ಆಗ್ಬೇಕು. ಇವ್ರು ಅಡ್ಡಾಡೋ ಜಾಗದಲ್ಲಿ ಇವ್ರಿಗೊಂದು ID card ಅನ್ನುವಂಥದ್ದನ್ನ DC ಅವ್ರ ಮುಖಾಂತರ ಕೊಡ್ಬೇಕು. ಈ ಮಾಧ್ಯಮದವರ ಹೆಲ್ಪ್ ನಿಂದ ಈ ಕೆಲಸ ಆಗಕ್ ಸಾಧ್ಯ ಅಂತ ನಾನು ಹೇಳಕ್ ಬರ್ತೀನಿ. ಅದಕ್ಕೆ ಇಲ್ಲಿ ಸೇರಿರುವಂತ ಮಾಧ್ಯಮದವರ ಗೆಳೆಯರ ಬಳಗ ಇದೆಯಲ್ಲ, ನೀವು ಈ ಫುಕ್ರಾ ಜನಕ್ಕೆ ಒಂದು ID card ಅನ್ನೋದು ಮಾಡಿಕೊಟ್ರೆ ಯಾವುದೇ ಊರಿಗೆ ಹೋಗಿ ಅವರು ಒಂದು ಸಂದರ್ಭ ಕಾರ್ಯಕ್ರಮ ಆಗ್ಲಿ, ರಾತ್ರಿ ಒಂದೊಂದು ಎರಡೆರಡು ಮೂರ್ ಮೂರ್ ಗಂಟೆಗೆ ಬರ್ತಾರೆ. ಅವ್ರಿಗೆ ಹಿಡಿದು ಡಿಪಾರ್ಟ್ಮೆಂಟ್ ಅವ್ರ ಪ್ರಾಬ್ಲಮ್ ಆಗುವಂತ ತರಾಸಿದೆ. ಅದಕ್ಕಾಗಿ ನಾನು ಇಲ್ಲಿ ಗೆಳೆಯ ಇರುವಂತ ನದಾಫ್ ಸರ್ ಇದ್ದಾರೆ, ಅವರಿಗೆ ನಾನು ಇದೇ ಒಂದು ಮಾತು ಹೇಳುದು, ನಮ್ಮ ಜನಾಂಗಕ್ಕೆ ಒಂದ್ ಏನಾದ್ರು ಹೆಲ್ಪ್ ಆಗುವಂತ ನಿಮ್ ಕಡೆಯಿಂದ ಆಗ್ಲಿ, ನಿಮ್ ಕೆ ಕಡೆಯಿಂದ ಆಗ್ಲಿ. ಇದನ್ನು ಹೇಳ್ತಾ ದಾದಾ ವಜೀರುದ್ದೀನ್ ಶಾ ಕಿ ಬಾತ್ ಕರ್ತೆ ಹುಯೆ ಮಾರುತಿ ನಾಯ್ಕ್ ದೋ ಬಾತ್ ಕರೋ.